ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಸೇವಂತಿಗೆ ಸಸಿಗಳೆಲ್ಲ ಹಾಳಾಗ್ಬಿಟ್ಟಿದ್ದಾವೆ. ಯಾಕೆ ಅಂತ ಗೊತ್ತಿಲ್ಲ. ನನಗನ್ಸುತ್ತೆ ಯಾವ ನಾಯಿ ಏನೋ ಬಂದೆ ಫುಲ್ಲು ಒದ್ದಾಡ್ಬಿಟ್ಟು ಮುರಿದಾಕ್ಬಿಟ್ಟಿದೆ ಅಂದ್ಕೊಳ್ತೀನಿ. ಆದರೆ ಇದು ಮನುಷ್ಯರು ಮಾಡಿರೋ ಕೆಲಸ ಅಂತೂ ಅಲ್ವೇ ಅಲ್ಲ. ಏಕೆ ಅಂತಂದರೆ ಅವ್ರು ಈ ಥರ ಎಲ್ಲ ಮಾಡೋದಿಲ್ಲ. ನಾಯಿ ಕಾಂಪೌಂಡ್ ಹಾರಿ ಬಂದು ಈ ರೀತಿ ಮಾಡಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಎಷ್ಟೊಂದು ಸಸಿಗಳನ್ನೆಲ್ಲ ಹಾಳು ಮಾಡಿಟ್ವು. ಅಲ್ಲೆಲ್ಲ ಒದ್ದಾಡಿ ಗಿಡಗಳನ್ನೆಲ್ಲ ಮುರಿದಾಕ್ಬಿಟ್ಟು ಹೊರ್ಟೋಗ್ಬಿಟ್ಟಿದೆ. ಏಂತಕ್ಕೆ ಬಂದಿತ್ತು ಅಂತಲೇ ಗೊತ್ತಿಲ್ಲ. ಎಷ್ಟೊಂದು ಸಸಿಗಳನ್ನ ಹಾಳು ಮಾಡಿಟ್ಬಿಟ್ಟಿದೆ ನೋಡಿ, ಎಲ್ಲ ಮುರಿದಾಕ್ಬಿಟ್ಟಿದೆ. ನನಗಂತೂ ತುಂಬಾ ಬೇಜಾರಾಯಿತು. ಯಾಕೆ ಅಂತಂದರೆ ತುಂಬ ಕಷ್ಟಪಟ್ಟು ಬೆಳೆಸಿರ್ತೀವಿ ಸಸಿಗಳನ್ನ, ಅವಕ್ಕೇನಾದರೂ ಸ್ವಲ್ಪ ಏನಾದರೂ ಆಯಿತು ಅಂದರೆ ತುಂಬಾ ಬೇಜಾರಾಗುತ್ತೆ. ನೋಡಿ ಯಾವ ರೀತಿ ಎಲ್ಲ ಹಾಳು ಮಾಡಿಟ್ಬಿಟ್ಟಿದೆ ಅಂತ. ಇಲ್ಲೆಲ್ಲ ಫುಲ್ಲು ಬಂದು ಒದ್ದಾಡಿಬಿಟ್ಟಿದೆ ಅನಿಸುತ್ತೆ, ಆ ಥರ ಆಗಿದೆ ಎಲ್ಲ ಗಿಡಗಳೆಲ್ಲ. ಇಲ್ಲಿ ಸ್ವಲ್ಪ ನಾನು ದಾಸವಾಳದ ಗಿಡಗಳು ಕಟಿಂಗ್ ಹಾಕಿದ್ನಲ್ಲ, ಅವು ಕೂಡ ಎಲ್ಲ ಬೀಳಿಸಿ ಈ ರೀತಿ ಮಾಡಿ ಇಟ್ಬಿಟ್ಟು ಹೋಗೈತೆ. ನೋಡಿ ಯಾವ ರೀತಿ ಮಾಡೈತೆ ಅಂತ. ಎಲ್ಲ ಒಂದೊಂದು ಕಣ್ಣಾಗಿದೆ, ಎಷ್ಟು ಚೆನ್ನಾಗಿ ಚಿಗುರೊಡೆಯೋದಕ್ಕೆಲ್ಲ ಸ್ವಲ್ಪ ಇದಾಗಿದೋ ಅವನು ಕೂಡ ಎಲ್ಲ ಸ್ವಲ್ಪ ಮೂರು ಸೈಡಲ್ಲೆಲ್ಲ ಬಿದ್ದೋಗ್ಬಿಟ್ಟಿದ್ದಾವೆ, ಯಾವೂ ಕರೆಕ್ಟಾಗಿಲ್ಲ. ಮತ್ತು ಅದಕ್ಕೆ ಕೈ ಹಾಕಿದ್ರೆ ಬರ್ತಾವೋ ಬರಲ್ವೋ ಗೊತ್ತಿಲ್ಲ. ಯಾವ ರೀತಿ ಎಲ್ಲ ಹಾಳು ಮಾಡಿ ಇಟ್ಬಿಟ್ಟು ಹೊರಟೋಗಿದೆ ನೋಡಿ. ಎಷ್ಟೊಂದು ಬೇಜಾರಾಗುತ್ತೆ ಅಂದರೆ ಈ ರೀತಿ ಆದಾಗಂತೂ ತುಂಬಾ ಬೇಜಾರಾಗುತ್ತೆ ಸ್ನೇಹಿತರೆ. ಹಾಗೆ ಸ್ವಲ್ಪ ಇವತ್ತು ನಮ್ಮ ಗಾರ್ಡನ್ನಲ್ಲಿ ಸೊಪ್ಪು ತರಕಾರಿ ಮತ್ತು ಹೂವನ್ನ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ತರಕಾರಿ ಸಿಗುತ್ತೆ ಮತ್ತು ಯಾವುದೆಲ್ಲ ಹೂವು ಬಂದಿದೆ ನಮ್ಮ ಗಾರ್ಡನ್ನಲ್ಲಿ ಅಂತ ಇವತ್ತು ಕಿತ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬಂದಿರೋದು ಮಾತ್ರ. ಮತ್ತು ಇನ್ನೂ ಸ್ವಲ್ಪ ಕೆಲವು ತರಕಾರಿಗಳಿದ್ದಾವೆ, ಅವನು ಕೂಡ ಯಾವುದೆಲ್ಲ ತರಕಾರಿಗಳಿದೆ ನಮ್ಮ ಗಾರ್ಡನ್ನಲ್ಲಿ ಅಂತ ತೋರಿಸ್ತೀನಿ ನೋಡಿ. ಸ್ವಲ್ಪ ಮೊದಲಿಗೆ ನಾನು ತೊಂಡೆಕಾಯಿನ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೊಂದು ಬಿಟ್ಬಿಟ್ಟಿದೆ ನೋಡಿ ತೊಂಡೆಕಾಯಿ. ಸಿ ಹಸಿದನ್ನೇ ತಿನ್ಕೋಬೋದು, ಅಷ್ಟು ಚೆನ್ನಾಗಿದೆ ಇದು. ಸೌತೆಕಾಯಿ ಥರ ಚೆನ್ನಾಗಿದೆ ಟೇಸ್ಟು. ನಾವಂತೂ ಯೂಸ್ ಮಾಡ್ತಾನೆ ಇರ್ತೀವಿ ತೊಂಡೆಕಾಯಿನ ಪ್ರತಿ ಪ ದಿನವೂ. ಪಲ್ಯಕ್ಕೆ ಅಂತ ಏನಾದರೂ ಚಪಾತಿಗಾಗಿರ್ಬೋದು, ದೋಸೆಗಾಗಿರ್ಬೋದು, ಪಲ್ಯಕ್ಕೆ ಅಂತ ನಾನು ಯೂಸ್ ಮಾಡ್ತಾನೆ ಇರ್ತೀನಿ. ನೋಡಿ ಇಷ್ಟು ಸಿಕ್ಕಿದೆ ಇವತ್ತು. ಹಾಗೆ ಸ್ವಲ್ಪ ಇದನ್ನು ಕೂಡ ಕಿತ್ಕೊಳ್ತಾ ಇದ್ದೀನಿ. ಇದು ತರ್ನಿಕಾಯಿ ಬಂದಿತ್ತು, ಅದೊಂದು ಸ್ವಲ್ಪ ಕಿತ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನಿಲ್ಲ, ಆಲೆ ಎಲ್ಲ ಗಿಡ ಒಣಗ್ತಾ ಇದೆ. ನಾನು ಡೈಲಿ ಕಿತ್ಕೊಬಿಡ್ತಾ ಇದ್ದೆ. ಹಾಗೆ ಇವತ್ತು ಮತ್ತೆ ಇನ್ನೂ ಸ್ವಲ್ಪ ತರಕಾರಿಗಳಿದ್ದಾವೆ, ಆ ತರಕಾರಿಗಳು ಯಾವ್ಯಾವು ಅಂತ ಅವೆ ಅಂತ ನೋಡೋಣ. ಇಲ್ಲಿ ಸ್ವಲ್ಪ ಕೆಂಪು ದಂಟಿನ ಸೀಡ್ಸ್ ಹಾಕ್ಕೊಂಡಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪನೇ ಸೀಡ್ಸ್ ಇತ್ತು ಅಂದ್ಬಿಟ್ಟು ಆ ರೀತಿ ಹಾಕಿದೆ, ಅಷ್ಟೇ ಬಂದಿರೋದು. ಇಲ್ಲಿಗೆ ಬೀಟ್ರೋಟ್ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾನು ಬರೋದು ಡೌಟು ಅಂದ್ಕೊಂಡಿದ್ದೆ, ಅದ್ರ ಗಿಡ ತುಂಬಾ ಚೆನ್ನಾಗಿ ಬಂದಿದೆ ಮತ್ತು ಚೆನ್ನಾಗೂ ಬಂದಿದೆ ಬೀಟ್ರೋಟು. ಇನ್ನೂ ದೊಡ್ಡ ಸೈಜ್ ಬರುತ್ತೆ ಅಂದ್ಬಿಟ್ಟು ಇವಾಗ ಕಿತ್ಕೊಳ್ತಾ ಇಲ್ಲ, ತೋರಿಸ್ತಿದ್ದೀನಿ ಅಷ್ಟೇ. ನಾನು ಬೆಳಗ್ಗೆ ಟೈಮ್ ತಿಂಡಿಗೆ ಮಾಡ್ಬೇಕಾದ್ರೆ ಆವಾಗಲೇ ಅಲ್ಲೇ ಫ್ರೆಶ್ಶಾಗಿ ಕಿತ್ಕೊಂಡು ಪಲ್ಯ ಮಾಡಿಬಿಡ್ತೀನಿ. ಅದಕ್ಕೆ ಇವಾಗ ಕೀಳೋದನ್ನ ತೋರಿಸ್ತಿಲ್ಲ ಸ್ನೇಹಿತರೆ. ಹಾಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಹಸಿಮೆಣ್ಸಿನ್ಕಾಯಿ ಅಂತೂ ಫುಲ್ಲು ಲಾಂಗ್ ಸೈಜ್ ಇದೆ. ಹಾಗೆ ಇಲ್ಲೊಂದೇ ಒಂದು ಬಿಟ್ಟಿದೆ ಬದನೆಕಾಯಿ. ಇವಾಗ ಇದು ಗ್ರೀನ್ ಕಲರ್ದು, ಅದು ವೈಟ್ ಕಲರ್ದು. ಇದು ನಾನು ಅವಾಗ ಬೆಳಗ್ಗೆ ಟೈಮು ಬಾ ವಾಂಗಿಬಾತ್ ಮಾಡ್ಬೇಕಾದ್ರೆ ಯೂಸ್ ಮಾಡ್ತೀನಿ. ಮತ್ತು ಇಲ್ಲಿ ಪರ್ಪಲ್ ಕಲರ್ದು ಬದನೆಕಾಯಿ ಅಂತೂ ಎಷ್ಟೊಂದು ಬಂದಿದೆ ನೋಡಿ. ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಕಾಯಿ ಕಚ್ಚಿದೆ ಅಂತ. ಇದು ಕೂಡ ನಾನು ಎಣ್ಗಾಯಿ ಮಾಡಬೇಕಾದ್ರೆ ಹಾರ್ವೆಸ್ಟ್ ಮಾಡ್ಕೊಬಿಡ್ತೀನಿ ಸ್ನೇಹಿತರೆ. ಇವಾಗ ಹಾಗೆ ಬಿಟ್ಟಿದ್ದೀನಿ, ಇವಾಗ ಕಿತ್ಕೊಳ್ತಿಲ್ಲ. ಒಂದೇ ಒಂದು ಸಾಂಬಾರಿಗೆ ಬೇಕು ಅಂದ್ಬಿಟ್ಟು ಕಿತ್ಕೊಳ್ತಾ ಇದ್ದೀನಿ. ನಾನು ಇವಾಗ ಕಿತ್ಕೊಳ್ಳೋದು ಮಾತ್ರ ತೋರಿಸ್ತಾ ಇದ್ದೀನಿ, ಬಂದಿರೋದು ಕೂಡ ಹಾಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಟೈಮ್ ನಾನು ವೀಡಿಯೋ ಮಾಡೋಕ್ಕಾಗೋದಿಲ್ಲ, ಅಲ್ಲೇ ಫ್ರೆಶ್ಶಾಗಿ ಕಿತ್ಕೊಬಿಟ್ಟು ಆವಾಗಲೇ ನಾನು ತಿಂಡಿಗೆ ರೆಡಿ ಮಾಡ್ಕೊಬಿಡ್ತೀನಿ. ಅದಕ್ಕೋಸ್ಕರ ನಾನು ತೋರಿಸ್ತಾ ಇರೋದು. ಇಲ್ಲೊಂದೇ ಒಂದು ಮೂಲಂಗಿ ಈ ಕಡೆ ಸೈಡ್ ಇದು ಒಂದೇ ಬಂದಿರೋದು. ಇಲ್ಲ ನಾನು ಇನ್ನೊಂದು ಸೈಡಲ್ಲಿ ಹಾಕ್ಕೊಂಡಿದ್ದೀನಲ್ಲ ಬೀಟ್ರೋಟ್ ಹತ್ರ, ಬೀಟ್ರೋಟು ಗೆಡ್ಡೆಕೋಸು ಮೂಲಂಗಿ ಎಲ್ಲ ಒಂದು ಸೈಡಲ್ಲಿ ಹಾಕ್ಕೊಂಡಿದ್ದೀನಿ. ಇದೊಂದು ಮಿಸ್ಸಾಗಿ ಈ ಕಡೆ ಸೈಡಲ್ಲಿ ಹುಟ್ಟಿತ್ತು ಅಂದ್ಬಿಟ್ಟು ಕಿತ್ಕೊಳ್ತಾ ಇದ್ದೀನಿ. ಅದು ತುಂಬಾ ಗಟ್ಟಿ ಆಗಿಬಿಟ್ಟಿದೆ, ನೀರು ಆಗ್ತಾಯಿದೆ, ಆದರೂ ಕೀಳಕ್ಕೆ ಸ್ವಲ್ಪ ಕಷ್ಟ ಆಯಿತು. ಈ ಸೊಪ್ಪನ್ನು ನಾನು ಸಾಂಬಾರಿಗೆ ಯೂಸ್ ಮಾಡೋದಿಲ್ಲ, ರೊಟ್ಟಿ ಜೊತೆ ಪಲ್ಯ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಅದು ಸೊಪ್ಪನ್ನು ಕೂಡ ನಾನು ಬಿಸಾಕೋದಿಲ್ಲ. ಹಾಗೆ ಸ್ವಲ್ಪ ಬೀನ್ಸ್ ಬಂದಿತ್ತು, ಆ ಬೀನ್ಸ್ ಲಾಸ್ಟ್ ಇದು ಗಿಡಗಳನ್ನೆಲ್ಲ ಕಿತ್ಬಿಡೋಣ ಅಂತ ಹೇಳ್ಬಿಟ್ಟು ಎಷ್ಟು ಸಿಗುತ್ತೆ ಇವತ್ತು ಅದನ್ನೆಲ್ಲ ಫುಲ್ಲು ಹಾರ್ವೆಸ್ಟ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಕಿತ್ಕೊಳ್ತಾ ಇದ್ದೆ. ಇದೆಲ್ಲ ಗಿಡ ಆಲೆ ಒಣಗ್ತಾ ಬರ್ತಾಯಿದೆ. ಇವಾಗ ಎಷ್ಟು ಸಿಗುತ್ತೋ ಅಷ್ಟನ್ನು ಮಾತ್ರ ಹಾರ್ವೆಸ್ಟ್ ಮಾಡ್ಕೊಳ್ತೀನಿ. ಎಲ್ಲ ಒಂದೊಂದು ಬಲ್ತ್ಬಿಟ್ಟಿದೆ ನೋಡಿ, ಎಲ್ಲ ಒಂದೊಂದು ಬಲ್ತ್ಬಿಟ್ಟಿದೆ. ಅದಕ್ಕೆ ನಾನು ಇವಾಗ ಗಿಡನೂ ಸ್ವಲ್ಪ ಕಿತ್ತಾಕ್ಬಿಡ್ತೀನಿ, ಯಾಕೆಂದರೆ ಹೂವು ಇಲ್ಲ ಅದರಲ್ಲಿ, ಲಾಸ್ಟ್ ಕಾಯಿದು. ಅದಕ್ಕೆ ಎಷ್ಟು ಸಿಗುತ್ತೋ ಅಷ್ಟನ್ನು ಮಾತ್ರ ಹಾರ್ವೆಸ್ಟ್ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಕಿತ್ಬಿಟ್ಟು ಮತ್ತೆ ಹೊಸ್ದಾಗಿ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಹುಳ್ಳಿಕಾಯಿ ನನಗೆ ಇವಾಗ ಸಿಕ್ಕಿದೆ. ಇವತ್ತಿನ ತರಕಾರಿ ಇಷ್ಟನ್ನು ನಾನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಗಾರ್ಡನಲ್ಲಿ ಇನ್ನೂ ತರಕಾರಿ ಇದೆ, ಅದನ್ನು ನಾನು ಬೆಳಗ್ಗೆ ಹೊತ್ತು ಕೀಳ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಹಾಗೆ ತೋರಿಸಿದ್ದೀನಿ ಸ್ನೇಹಿತರೆ. ಹಾಗೆ ಸ್ವಲ್ಪ ಹೂವನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಹೂವನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ದೊಡ್ಡ ಸೈಜ್ ರೋಸ್ ಎಷ್ಟು ಚೆನ್ನಾಗಿದೆ ನೋಡಿ, ಕಲರು ತುಂಬ ದೊಡ್ಡ ಸೈಜ್ ಬಂದುಬಿಟ್ಟಿದೆ. ನಾನು ಕಿತ್ಕೊಂಡೇ ಇರಲಿಲ್ಲ, ವಾರ ಮಾಡ್ಬೇಕಾದ್ರೆ ಕಿತ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಇವಾಗ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಮತ್ತು ರೆಡ್ ಕಲರ್ ಒಂದು ಸೈಡ್ ಇದೆ, ಅದು ಕೂಡ ಚೆನ್ನಾಗಿ ಬಂದಿದೆ ಹೂವು. ಎಷ್ಟು ದೊಡ್ಡ ಸೈಜ್ ಇದೆ ನೋಡಿ, ಅದು ಕೂಡ ದೊಡ್ಡ ದೊಡ್ಡದಾಗೆ ಅರಳಿದೆ, ದೊಡ್ಡ ಸೈಜು. ನನ್ನ ಹತ್ರ ಇರೋದು ದೊ ಎಲ್ಲ ಫುಲ್ಲು ದೊಡ್ಡ ಸೈಜ್ ಹೂವನ್ನೇ ಆಲ್ಮೋಸ್ಟ್ ಇರೋದು. ಇಲ್ಲಿ ಡೈರೆ ಹೂವು ಕೂಡ ಬಂದಿತ್ತು, ಅದನ್ನು ಕೂಡ ಇವತ್ತು ಎಷ್ಟು ಸಿಗುತ್ತೋ ಅಷ್ಟನ್ನು ಕಿತ್ಕೊಬಿಡೋಣ ಅಂತೇಳ್ಬಿಟ್ಟು ಅದನ್ನು ಕೂಡ ಕಿತ್ಕೊಳ್ತಾ ಇದ್ದೀನಿ. ನೋಡಿ, ಅಲ್ಲೆಲ್ಲ ಇವಾಗ ಬಂದಿರುವಂತಹ ಡೈರೆ ಹೂವು ಇದು.
ಇಲ್ಲಿ ನಾನು ಈ ಕಲರ್ದು ಸ್ವಲ್ಪ ಸೇವಂತಿಗೆ ಥರನೇ ಅಂತ ಹೇಳಿದ್ನಲ್ಲ ನಾನು, ಅದು ಕೂಡ ಚೆನ್ನಾಗಿ ಬರ್ತಾಯಿದೆ ಹೂವು. ಈಗ ಸ್ಟಾರ್ಟ್ ಆಗ್ತಾಯಿದೆ ಜಾಸ್ತಿ, ಮೊದಲೆಲ್ಲ ಸ್ವಲ್ಪ ಕಮ್ಮಿನೇ ಬರ್ತಾಯಿತ್ತು, ಇವಾಗ ತುಂಬ ಜಾಸ್ತಿ ಬರ್ತಾಯಿದೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೇಮ್ ಸೇವಂತಿಗೆ ಹೇಗಿರುತ್ತೋ ಅದೇ ಥರ ಇರುತ್ತೆ, ಹೂವನ್ನು ಕೂಡ ಅಷ್ಟೇ ಸುಂದರವಾಗಿ ಕಾಣಿಸುತ್ತೆ ಸ್ನೇಹಿತರೆ. ನಾನು ಇದನ್ನು ಇವತ್ತು ಎಷ್ಟು ಸಿಗುತ್ತೋ ಅಷ್ಟೆಲ್ಲ ಹಾರ್ವೆಸ್ಟ್ ಮಾಡ್ಕೊತೀನಿ. ಗಿಡದಲ್ಲೇ ಬಿಟ್ಟುಬಿಟ್ಟು ಎಲ್ಲ ಒಣಗಿಬಿಟ್ಟಿದ್ದಾವೆ, ಜಾಸ್ತಿ ನಾನು ಇವಾಗ ಕಿತ್ಕೊಳ್ತಾನೆ ಇರಲಿಲ್ಲ. ಇವತ್ತು ಸ್ವಲ್ಪ ಎಲ್ಲ ಕಿತ್ಕೊಬಿಡೋಣ ಅಂದ್ಬಿಟ್ಟು ಕಿತ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅದು ಕೂಡ ಇವತ್ತು ಹಾರ್ವೆಸ್ಟ್ ಮಾಡ್ತೀನಿ. ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹೂವು. The photo ಹೂವಿನ ದೇವ್ರ ಫೋಟೋಗೆ ಮುಡ್ಸಿದ್ರಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಇದು. ಬಾಗಿಲಿಗೆಲ್ಲ ನಾನು ಇದನ್ನೇ ಯೂಸ್ ಮಾಡೋದು, ಬಾಗಿಲಿಗೆಲ್ಲ ಮುಡ್ಸೋದಕ್ಕೆ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೂವು. ಹಾಗೆ ಸ್ವಲ್ಪ ಸೇವಂತಿಗೆ ಹೂವು ಕೂಡ ಯಾವ್ದ್ಯಾವ್ದು ಬಂದಿದೆ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯೆಲ್ಲೋ ಕಲರ್ ಸೇವಂತಿಗೆ ನೋಡಿ, ಇದು ಅಲ್ಲೇ ಒಂದು ಟೂ ಡೇಸ್ ಹಿಂದೆ ನಾನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ ಸ್ವಲ್ಪ. ಹಾಗೆ ಇನ್ನೂ ಸ್ವಲ್ಪ ಇದೆ ಇರೋದನ್ನ ಅದನ್ನು ಕೂಡ ಕಿತ್ಕೊಳ್ತಾ ಇದ್ದೀನಿ. ಬರ ಒಂದು ಗಿಡದಲ್ಲಿಲ್ಲ ಅಂದರೂ ಇನ್ನೊಂದು ಗಿಡದಲ್ಲಿ ಬರ್ತಾನೆ ಇರುತ್ತೆ. ನನಗೆ ಸೇವಂತಿಗೆ ಹೂವು ಮಾತ್ರ ಕ ಯಾವಾಗಲೂ ಇರುತ್ತೆ ನಮ್ಮ ಗಾರ್ಡನ್ನಲ್ಲಿ. ನನಗೆ ಹೂವು ಕೊಂಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾನು ಯಾವತ್ತೂ ಹೂವನ್ನು ಕೊಂಡೋದೇ ಇಲ್ಲ. ನಮ್ಮ ಗಾರ್ಡನ್ನಲ್ಲೇ ನಮಗೆ ಎಷ್ಟು ಪೂಜೆಗೆ ಬೇಕೋ ಅಷ್ಟು ಹೂವನ್ನು ನಾನು ಕಿತ್ಕೊಳ್ತೀನಿ ಸ್ನೇಹಿತರೆ. ನೋಡಿ, ಇದು ಪರ್ಪಲ್ ಕಲರ್ದು ತುಂಬ ದೊಡ್ಡ ಸೈಜ್ ಅರಳಿತ್ತು. ಅದು ಅರಳ್ತಾ ಅರಳ್ತಾ ಕಲ್ಲರೇ ಚೇಂಜ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಇವತ್ತು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲೂ ಸ್ವಲ್ಪ ಯೆಲ್ಲೋ ಕಲರ್ದಿತ್ತು, ಅದನ್ನು ಕೂಡ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಎಷ್ಟೊಂದು ಹೂವು ಸಿಕ್ಕಿದೆ ಅಂತ ನೋಡೋಣ. ಹಾಗೆ ಇಲ್ಲೊಂದೇ ಒಂದು ಡೈರೆ ಹೂವು ಬಿಟ್ಟಿದೆ, ಒಂದು ಮಾತ್ರ ಇದು ಪರ್ಪಲ್ ಕಲರ್ದು. ಎಲ್ಲ ಮೊಗ್ಗಿನ್ನೂ ಇದ್ದಾವೆ. ಅದು ಇವತ್ತು ಒಂದೇ ಸಿಕ್ಕಿದ್ದು, ಡೈಲಿ ನಾಲ್ಕು ಐದು ಸಿಗ್ತಾಯಿತ್ತು, ಇವತ್ತು ಒಂದೇ ಒಂದು ಸಿಕ್ಕಿದೆ. ಇಷ್ಟು ಹೂವನ್ನ ನಾನು ಹಾರ್ವೆಸ್ಟ್ ಮಾಡೋದೇ ಮಾಡ್ಕೊಂಡಿದ್ದೀನಿ. ತರಕಾರಿ ಇಷ್ಟು ಸಿಕ್ಕಿದೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಸ್ನೇಹಿತರೆ. ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.